ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಭಾನುವಾರದ ವ್ಲಾಗ್ನ ನಾನು ಇವತ್ತು ಬಿಡ್ತಾ ಇದ್ದೀನಿ. ಭಾನುವಾರ ಆಗಿರೋದ್ರಿಂದ ಯಜಮಾನ್ರನ್ನ ಬೆಳಗ್ಗೆ ಸ್ವಲ್ಪ ಹೊತ್ತು ನಮಗೂ ಟೈಮ್ ಕೊಡಿ ಸ್ವಾಮಿ ಅಂತ ಹೇಳಿಬಿಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಡು parkಗೆ ಹೋದ್ವಿ. ಈ parkಲ್ಲಿ ನನಗೆ ಶಾಕ್ ಆಗಿದ್ದೇನು ಗೊತ್ತಾ, ಇಲ್ಲೊಬ್ರು ನಿಮಗೆ ಚೋಟ್ ಮೆಣಸಿನ್ಕಾಯಿ ಕಾಣಿಸ್ತಾ ಇರ್ಬೋದು, ತಲೆ ಮೇಲೆ ಒಂದು ಕರ್ಚೀಫ್ನ ಕಟ್ಟು ವಿಭೂತಿನ ಬಳದು ಎಷ್ಟು ಆಕ್ಟಿವ್ ಆಗಿದ್ದಾಳೆ ಅಂದರೆ ಅಷ್ಟು ಆಕ್ಟಿವ್ ಆಗಿದ್ದಾಳೆ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವಳನ್ನ ನೋಡಿ. ನಾನೆಲ್ಲ ಒಂದು ವರ್ಷ ಒಂದೂವರೆ ವರ್ಷ ಅಂದ್ಕೊಂಡೆ, ಬಟ್ ವಯಸ್ಸು ಆಗಿದೆ, ಬೆಳವಣಿಗೆಯಲ್ಲಿ ಚೋಟ್ ಮೆಣಸಿನ್ಕಾಯಿ ಅಷ್ಟೇ ಆಗಿದೆ. ಆ ಮಗುಗೆ ಎರಡೂವರೆ ವರ್ಷ ಅಂದರು ನೋಡೋದಕ್ಕೆ ಎಷ್ಟು ಪುಟ್ಟ ಮಗು ಥರ ಇತ್ತು ಗೊತ್ತಾ, ಅಷ್ಟೇ ಕ್ಲೆವರಾಗಿ ಆಟ ಆಡ್ತಾಯಿತ್ತು. ಸಿಕ್ಕಾಪಟ್ಟೆ ನಾನು ಇನ್ಸ್ಪೈರ್ ಆದೆ. ಎಸ್, ಅದೇ ರೀತಿ ನನ್ನ ಮಕ್ಕಳಿಗೆ ಜಾರೆ ಬಂಡೆ ಅಂದರೆ ತುಂಬಾ ಇಷ್ಟ. ಇಬ್ಬರು ಮಕ್ಕಳು ಜಾರೆ ಬಂಡೆ ಆಟ ಆಡ್ತಾ ಇದ್ದಾರೆ. ನಿದ್ದೆಯಲ್ಲೂ ಸಹ ಎದ್ದು ಕೂತ್ಕೋತಾಳೇನೋ ನನ್ನ ಮಗಳು, ಮಗಳು ಜಾರೆ ಬಂಡೆಗೆ ಹೋಗೋಣ ನಡಿ ಅಂದರೆ. ಅದಕ್ಕೆ ಆವತ್ತು ನಾನು ಅಂದ್ಕೊಂಡೆ, every Sunday Sunday at least ಮಕ್ಕಳಿಗಾಗಿ one hour two hour spend ಮಾಡಿ ಬೆಳಿಗ್ಗೆ ಪ್ಲೀಸ್ ಅಂತ ಯಜಮಾನ್ರಿಗೂ ಹೇಳಿದೆ. ಆಯಿತು ನೋಡುವ ಅಂತ ಹೇಳಿದ್ದಾರೆ. ಅವ್ರದ್ದು ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಸ್ವಲ್ಪ ಇವಾಗ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಕಷ್ಟ ಆಗತ್ತೆ ಟೈಮ್ ಕೊಡೋದಕ್ಕೆಲ್ಲ. ಅದನ್ನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಅಟ್ಲೀಸ್ಟ್ ನನಗೆ ಬೇಡ, ಮಕ್ಕಳಿಗಾದರೂ ಒನ್ ಅವರ್ ಟು ಅವರ್ಸ್ ಟೈಮ್ನ ಸ್ಪೆಂಡ್ ಮಾಡಿ ಡೇಟ್ ಸ ಎವರಿ ಸಂಡೇ ಅಂತ ಅಂದ್ಕೊಂಡ್ವಿ. ಬಟ್ ನೋಡುವ, ಇದು ಸಂಡೇ ಅಂತೂ ಮಕ್ಕಳನ್ನ ಅರ್ಲಿ ಮಾರ್ನಿಂಗ್ ಕರ್ಕೊಂಡು ಹೋಗಿ ಮಕ್ಕಳನ್ನೆಲ್ಲ ಅಲ್ಲಿ ಆಟ ಆಡಿಸ್ತಾಯಿದ್ರೆ ಎಷ್ಟು ಎಂಜಾಯ್ ಮಾಡ್ತಿದ್ರು ಗೊತ್ತಾ. ಮಕ್ಕಳದೊಂಥರ ಅವ್ರದ್ದು ಮೈಂಡೇ ರಿಲ್ಯಾಕ್ಸಬಲ್ ಆಗಿ ಅವತ್ತಿಂದ ಮಗಳಂತೂ ಜಾರೆ ಬಂಡೆ ಜಾರೆ ಬಂಡೆ ಅಂತ ಹಿಡ್ಕೊಂಡ್ಬಿಟ್ಟಿದ್ದಾಳೆ. ಅಲ್ಲೆಲ್ಲ ಮಕ್ಕಳು ಚ ಭಾನುವಾರ ಆಗಿರೋದ್ರಿಂದ ಎಷ್ಟು ಚಿಯರಪ್ ಆಗಿದ್ರು ಅಂದರೆ ಅಷ್ಟೊಂದು ಚಿಯರಪ್ ಆಗಿದ್ದರು ಮಕ್ಕಳೆಲ್ಲ, ಸಖತ್ ಆಕ್ಟಿವ್ ಆಗಿದ್ದರು ಫ್ರೆಂಡ್ಸ್. ನಾವು ಹೋಗಿದ್ದ park ಬಂದುಬಿಟ್ಟು ನಂದಿನಿ park ಅಂದ್ಬಿಟ್ಟು ನಂದಿನಿ ಲೇಔಟಲ್ಲಿದೆ. ತುಂಬ ದೊಡ್ಡದಾಗಿದೆ. ಮಕ್ಕಳನ್ನ ಆಟ ಆಡೋಕ್ಕೆ ಬಿಟ್ಟು ದೊಡ್ಡವರು ಸಹ ವಾಕ್ ಮಾಡ್ಕೋಬೋದು, ವಾಕ್ ಮಾಡ್ಬೋದು. ಅಲ್ಲೇ ಎಕ್ಸಸೈಸ್ ಎಲ್ಲ ಇದೆ. ಬಾಯ್ಸ್ ಆ್ಯಂಡ್ ಗರ್ಲ್ಸ್ಗೆ ಇಬ್ಬರಿಗೂ ಸಮೇತ ಸಪ್ರೇಟ್ ಸಪ್ರೇಟಾಗಿ ಅಲ್ಲಿ ವಾಕಿಂಗ್ ಎಲ್ಲ ಒಂದೇ ಕಡೆ ಮಾಡ್ಬೋದು. ಬಟ್ ಆದರೆ ನಮಗೆ ವರ್ಕೌಟ್ ಮಾಡೋದಕ್ಕೆಲ್ಲ ಸಪ್ರೇಟಾಗಿದೆ. ನಾನು ಯಜಮಾನ್ರು ವಾಕ್ ಮಾಡ್ತಾಯಿದ್ರು. ನಾನು ಫಸ್ಟ್ ಟೈಮ್ ಅಲ್ವಾ, ಮಕ್ಕಳ ಜೊತೆನೇ ಇದ್ದೆ. ಎಲ್ಲಿ ಬೀಳ್ತಾರೋ ಎಲ್ಲಿ ಹೇಳ್ತಾರೋ ಅಂತ ನಮಗೆ ಮಕ್ಕಳನ್ನ ಬಿಟ್ಟು ಆಗಲ್ಲ. ಸೊ ಹಾಗಾಗಿ ಇಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಿ, ಬನ್ನಿ ನೋಡುವ.
ಕರ್ಕೊಂಡು parkಗೆ ಬಂದಿದ್ದೀವಿ. ನಾನು ಬಂದಿರೋ park ಬಂದ್ಬಿಟ್ಟು ನಂದಿನಿ ಲೇಔಟು. ಬೆಳಗ್ಗೆ ಇವಾಗ ಟೈಮು ಎಂಟು ಗಂಟೆ ಆಗಿದೆ. ಆಫ್ಟರ್ ಲಾಂಗ್ ಟೈಮ್ ಮಕ್ಕಳನ್ನ park ಗೆ ಕರ್ಕೊಂಡು ಬಂದಿರೋದಕ್ಕೆ ಎದ್ರುಕೊಂತವ್ರೆ, ಆಟ ಆಡೋದಕ್ಕೆ ಭಯ ಭಯ ಅಂತಾರೆ. ನನಗೆ ಇಲ್ಲೆಲ್ಲ ಮಕ್ಕಳು ನೋಡ್ತಾ ಇದ್ದರೆ ನನ್ನ ಮಕ್ಕಳು ತುಂಬ ಫಿಯರ್ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಇನ್ಮೇಲೆ ವೀಕ್ಲಿ ಒನ್ಸ್ ರಜಾ ಸಿಕ್ಕಿದಾಗೆಲ್ಲ ಕರ್ಕೊಂಡು ಬರಬೇಕು ಅಂತ ಅನ್ನಿಸ್ತಾ ಇದೆ. ಮಕ್ಳು ಮಕ್ಕಳು ನೋಡಿದಾಗ ಅವ್ರಿಗೆ ಡೇರ್ನೆಸ್ ಅನ್ನೋದು ಬರುತ್ತೆ, ಆಟ ಆಡೋಕ್ಕೆಲ್ಲ ಫಿಯರ್ ಎಲ್ಲ ಹೋಗುತ್ತೆ. ಯಾವುದೇ ಹತ್ತಕ್ಕೋದ್ರೂ ಮಮ್ಮಿ ಬಿದ್ದೋಗ್ತೀನಿ ಅಂತ ಕಿರ್ಚ್ಕೊತಾ ಇದ್ದಾರೆ. ಸೊ ಅದಕ್ಕೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ವೀಕ್ಲಿ ಒನ್ಸ್ ಆದರೂ ಅಂತ ಇವತ್ತಿಂದ ಡಿಸೈಡ್ ಮಾಡಿದ್ದೀನಿ. ನೋಡುವ, every Sunday Sunday at least one hour ಆದರೂ ಮಕ್ಕಳನ್ನ ಕರ್ಕೊಂಡು ಬರಬೇಕು ಆಟ ಆಡೋಕ್ಕೆ. ನೋಡಿ, ಯಾವ್ದು ಆಟ ಆಡೋದು ಅಂತಲೇ ಗೊತ್ತಾಗ್ದಿರ ಫುಲ್ ಕನ್ಫ್ಯೂಷನಲ್ಲಿ ಏನು ಆಟ ಆಡಿದ್ರೆ ಬಿದ್ದೋಗಲ್ಲ, ಯಾವ್ದು ಆಟ ಆಡಿದ್ರೆ ಬೀಳ್ತೀನಿ ಅನ್ನೋ ಮಟ್ಟದಲ್ಲಿ ಮಗಳು ಸರ್ಚ್ ಮಾಡ್ತಾ ಇದ್ದಾಳೆ. ಮಗ ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ಬನ್ನಿ ನೋಡುವ ಏನೆಲ್ಲ ಆಟ ಆಡ್ತಾರೆ ನನ್ನ ಮಕ್ಕಳೆಲ್ಲ, ಯಾವ ಥರ ಎಲ್ಲ ಆಟ ಆಡಿದ್ರು, ಏನೆಲ್ಲ ಆಟ ಆಡಿಸ್ದೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತಿನ ದಿನ ಎಲ್ಲ ಯಾವ ಥರ ಹೋಗುತ್ತೆ ಅಂತಲೂ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ, ಒಂದು ಸ್ಕಿಪ್ಪಿಂಗ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡ್ತಾ ಹೋಗಿ, ನಿಮಗೆ ಅರ್ಥ ಆಗುತ್ತೆ ನನ್ನ ದಿನ ಯಾವ ಥರ ಎಲ್ಲ ಮಾಡಿದೆ ಅಂತ.
ಎಗೇನ್ ಇಲ್ಲಿ ಆಲ್ಫಾಬೆಟ್ಸ್ ಪ್ರಕಾರ ಎ ಬಿ ಸಿ ಅಂತ ಕಟ್ಬಿಟ್ಟು ಅದರಲ್ಲೇ ಒಂಥರ ಎಕ್ಸಸೈಸ್ ಥರ ಮಾಡಿಟ್ಟಿದ್ದಾರೆ. ಅದನ್ನ ಮಗ ತುಂಬ ಹೆದರ್ಕೊತಿದ್ದ. ಮಗನಿಗೆ ನಾನು ಸ್ಪೋರ್ಟಿವ್ ಆಗಿ ತಗೊಂಡು ಹತ್ತು ಮಗನೇ ನಾನು ಹೆಲ್ಪ್ ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದೆ. ಅವನು ಅದಕ್ಕೆ ಮಮ್ಮ ಇರ್ತಾರೆ, ಮಮ್ಮ ಇದ್ದರೆ ನಾನು ಧೈರ್ಯ ಅಂತ ಮೂವ್ ಆನ್ ಆಗ್ತಾಯಿದ್ದ. ಮಕ್ಕಳಿಗೆ ಏನಂದರೆ ತಂದೆ ತಾಯಿನೇ ಒಂಥರ ಆದರ್ಶ ವ್ಯಕ್ತಿಗಳಾಗಿದ್ದಾಗೆ ಮಕ್ಕಳೆಲ್ಲ ಕಲಿಯೋಕ್ಕಾಗೋದು. ಸ್ಕೂಲಲ್ಲಿ ಎಲ್ಲಿ ಎಷ್ಟೇ ಕಲ್ತರೂ ಬಿಟ್ಟರು ತಂದೆ ತಾಯಿ ಮೊದಲನ ದೇವರು, ಅಂದರೆ ಮೊದಲನೇ ಗುರುಗಳು ಅಂತ ಹೇಳ್ತಾರಲ್ಲ, ತಾಯಿಯೇ ಮೊದಲ ಗುರು, ತಂದೆ ಮೊದಲ ದೇವರು ಅಂತ ಹೇಳ್ತಾರೆ. ಅದೇ ಥರ ಮಕ್ಕಳಿಗೆ ಸ್ಪೋರ್ಟಿವ್ನೆಸ್ ಬೇಕು ಅಂದರೆ, ಮಕ್ಕಳಿಗೆ ಎನ್ಕರೇಜ್ ಬೇಕು ಅಂದರೆ ಫಸ್ಟು ತಂದೆ ತಾಯಿ ಡಿಸ್ಕರೇಜ್ ಮಾಡಬಾರ್ದು, ಮಕ್ಕಳಿಗೆ ಎನ್ಕರೇಜ್ ಮಾಡಬೇಕು. ಇಲ್ಲಿ ಸಿ ಅಂತೂ ನನ್ನ ಮಗ ಒದ್ದಾಡ್ತಾ ಇದ್ದಾನೆ. ಇದು ಫಸ್ಟ್ ಟೈಮ್ ಅಲ್ವ ಅವ್ರಿಗೆ parkಗೆ. ಅದೇ ಥರ ಒನ್ ಟೂ ತ್ರೀ ಟೈಮ್ಸ್ ಹತ್ತಿ ಹೇಳಿದ್ರೆ ಅವ್ರಿಗೂ ಪ್ರಾಕ್ಟೀಸ್ ಆಗಿಬಿಡುತ್ತೆ. ಫಸ್ಟ್ ಟೈಮ್ ನಾವು ಅಷ್ಟೇ ಏನೇ ಕೆಲಸ ಮಾಡಬೇಕಾದ್ರೂ ಯಾವುದಕ್ಕೋ ಒಂದು ಕೈ ಹಾಕಬೇಕಾದ್ರೂ ನಮಗೂ ಕಷ್ಟ ಆಗತ್ತೆ. ಮಕ್ಕಳೆಲ್ಲ ಆಟ ಆಡ್ತಿದ್ರು, ನಾನು ಒಂದು ಸ್ವಲ್ಪ ಟ್ರೈ ಮಾಡೋಣ, ಇಲ್ಲಿ ದೊಡ್ಡವ್ರದ್ದಿತ್ತಲ್ಲ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಒಂಥರ ಕಣ್ಣೆಲ್ಲ ಸುತ್ತದಂಗೆ ಆಯಿತು, ಒಂಥರ ಮಂಜು ಮಂಜಾಯಿತು. ಫಸ್ಟ್ ಟೈಮ್ ಅಲ್ವಾ, ಎಕ್ಸ್ಪೀರಿಯೆನ್ಸ್ ಹೋಯ್ತು, ಟಚಪ್ ಎಲ್ಲ ಹೋಯ್ತು. ಎಸ್, ಪಾರ್ಕಿಂದ ಬರ್ತಾ ಫಿಶ್ ತಗೊಂಡೋಗೋಣ ಅಂತ ಹೇಳಿ ಬಂದಿದ್ವಿ. ಫಿಶ್ ತಗೊಂಡಿದ್ವಿ. ನನ್ನ ಮಗಳು ಮುಟ್ತಾಳೋ ಇಲ್ವೋ ಅಂದ್ಕೊಂಡೆ, ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತಲ್ಲ ಎಲ್ಲ ನೋಡ್ಬಿಟ್ಟು. ನಾವು ಕಾಮನಾಗಿ ತಗೊಳ್ಳೋದು, ಯಜಮಾನ್ರು ನದಿದು ಹೊಳೆದು ಯಾವುದೂ ತಗೊಳ್ಳಲ್ಲ, ಅವ್ರಿಗೆ ಯಾವತ್ತೂ ಸೀ ಫಿಶ್ನ ಇಷ್ಟಪಡ್ತಾರೆ. ಪಾಂಪ್ಲೆಟು, ಅಂಜಲ್ಲು, ಇನ್ನೊಂದು ಯಾವುದು ಮತ್ತಿ ಮೀನು. ಮತ್ತಿ ಮೀನಂತೂ ಮಕ್ಕಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಇದು ಮೆಮೊರಿ ಪವರ್ನ ಇನ್ಕ್ರೀಸ್ ಮಾಡುತ್ತೆ, ಬೂತಾಯಿ ಮೀನು ಅಂತ ಹೇಳ್ತಾರೆ. ಮತ್ತು ಏಡಿ ಇತ್ತು, ನನ್ನ ಮಗ ಬೇಕು ಬೇಕು ಅಂದ. ಬಟ್ ಏಡಿ ನನಗೆ ಮಾಡೋಕ್ಕೆ ಬರಲ್ಲ ಮಗನೇ, ಯಾವತ್ತಾದರೂ ಅದು ಅಮ್ಮವ್ರು ಬಂದಾಗ ತಗೊಳ್ಳು ಮಾಡ್ಕೊಳ್ಳೋಣ ಅಂತ ಹೇಳಿದೆ. ಬೇಕಾದರೆ ಅವನು ಮಮ್ಮಿ ಪ್ಲೀಸ್ ಮಮ್ಮಿ ಅಂದ. ಬಟ್ ಅದು ಮಾಡೋ ಮೆಥಡೆಲ್ಲ ಗೊತ್ತಿರಬೇಕು, ಆ ಏಡಿನೆಲ್ಲ ಕ್ಲೀನ್ ಮಾಡೋದು, ತಿನ್ನೋದು. ಇನ್ನು ಮಗಳು ಬೇರೆ ಸಣ್ಣವಳು, ಅವಳು ಮೊದಲೇ ತಿನ್ನಲ್ಲ, ನನಗೂ ಇಷ್ಟ ಆಗಲ್ಲ, ಯಜಮಾನ್ರಿಗೂ ಇಷ್ಟ ಆಗಲ್ಲ. ಅವನು ಒಬ್ಬನಿಗಾಗಿ ಏಡಿ ತಗೊಂಡು ಮಾಡೋಕ್ಕೆ ಬರ್ದಿರ ಕೆಡಿಸ್ಬಿಟ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ತಗೊಂಡ್ಲಿಲ್ಲ. ನಾವು ತಗೊಂಡಿದ್ದ ಮೀನು ಬಂದ್ಬಿಟ್ಟು ಮತ್ತಿ ಮೀನು, ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು, ಬ್ರೈನ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕಾಗಿ ಮಕ್ಳಿಗೆ ತಿನ್ನಿಸೋಣ ಅಂದ್ಬಿಟ್ಟು ಮತ್ತಿ ಮೀನನ್ನ ತಗೊಂಡ್ವಿ. ಸಾಂಬಾರಿಗೆ ಅದು ಚೆಂದ ಇರುತ್ತೆ, ಇಲ್ಲ ಬರೀ ಕಬಾಬ್ ಮಾಡ್ಕೋಬೋದು. ನಾವು ಮಾಡಿದ್ದಿದ್ದು ಸಾಂಬಾರು ಮಾಡಿದ್ವಿ ಅಂತಲೇ ಹೇಳ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಬಲ್ ಆಗಿತ್ತು. ಮೊದಲಾಗಿದ್ದರೆ ಮತ್ತಿ ಮೀನು one three four years back one fifty three two ಹಂಡ್ರೆಡ್ಗೆಲ್ಲ ಸಿಕ್ತಿತ್ತು. ಅಮ್ಮ ಅಂದರೆ ಟೂ ಹಂಡ್ರೆಡ್ಗೆ ಹೋಗ್ತಿತ್ತು. ಇವಾಗೇನು ಫ್ರೆಂಡ್ಸ್, ಅದ್ರ ರೇಟು ನಾನ್ನೂರು ರೂಪಾಯಿ ಕೆ ಜಿ ಮತ್ತಿ ಮೀನಿಗೆ. ಅಂದರೆ ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ಮತ್ತಿ ಮೀನು ಇವಾಗ ಸಿಗ್ತಾ ಇಲ್ವಂತೆ, ಬೇಗ ಸಿಗಲ್ಲ ಸರ್, ರೇಟ್ ಜಾಸ್ತಿ ಆಗಿದೆ. ಅದರಲ್ಲಿ ನಾವು ಒಂದು ಹತ್ತು ಕೆ ಜಿ ತಂದಿದ್ದೀವಿ ಅಂದರೆ ಒಂದು ಮೂರು ನಾಲ್ಕು ಕೆ ಜಿನೇ ವೇಸ್ಟ್ ಹೋಗ್ತಿದೆ. ಅದಕ್ಕಾಗಿ ಸ್ವಲ್ಪ ರೇಟ್ ನಮಗೂ ಗಿಟ್ವಾಟೆಲ್ಲ ಹಾಕಬೇಕಲ್ವ, ನಾವು ಹಾಕಿರೋ ಬಂಡವಾಳ ನಮಗೆ ಬರಬೇಕಲ್ಲ. ನಮಗೆ ಬೀಳೋದೇ ಮುನ್ನೂರೈವತ್ತು ರೂಪಾಯಿ ಬೀಳುತ್ತೆ, ಅದ್ರ ಮೇಲೆ ಒಂದು ಐವತ್ತು ರೂಪಾಯಿ ಲಾಭ ಹಿಡ್ಕೊಂಡು ಮಾರ್ತೀವಿ ನಾವು. ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಕ್ಲೀನ್ ಮಾಡಿ ಕೊಡ್ತೀವಲ್ಲ, ಒಂದು ಐವತ್ತು ರೂಪಾಯಿ ಬೇಡವಾ ಒಂದು ಕೆ ಜಿ ಮೇಲೆ? ಮಾರಾಟಗಾರ್ಗೆ ಹೇಳ್ಬೇಕಾ? ಎಲ್ಲ ಆಯಿತು. ಫಿಶ್ ತಗೊಂಡು ಬಂದ್ವಿ. ಅದೇ ಥರ ಮನೆ ಹತ್ರ ಒಂದು ಸೇಲ್ ಹಾಕಿದರು, ಯಾವುದೇ ತಗೊಳ್ಳಿ ನೂರ ಅರವತ್ತು ಇನ್ನೂರು ರೂಪಾಯಿ ಅಂತ. ಸರಿ ನೋಡೋಣ ಅಂದ್ಬಿಟ್ಟು ಫ್ರೆಂಡ್ ಬಂದಿದ್ದರು, ಬನ್ನಿರಿ ಹೋಗೋಣ ಅಂತ. ಇಲ್ಲಿ ಸೀರೆ ನೂರ ಅರವತ್ತು ರೂಪಾಯಿಂದ ಸೀರೆ, ಅಂದರೆ ಡೈಲಿ ವೇರ್ಗೆಲ್ಲ ಚೆನ್ನಾಗಿರತ್ತೆ. ನಾನು ಜಸ್ಟ್ ನೋಡ್ಕೊಂಡು ಬಂದೆ, ಏನೂ ತೊಗೊಂಡ್ಲಿಲ್ಲ. ನೋಡ್ತಾ ಇದ್ದೀರಾ ಸೀರೆ ಎಲ್ಲ ನಿಮಗೂ ತೋರಿಸ್ತಾ ಇದ್ದೀನಿ. ನೂರ ಅರವತ್ತು ರೂಪಾಯಿ ಸೀರೆ, ಇನ್ನೂರು ರೂಪಾಯಿಗೂ ಸೀರೆ, ನೂರು ರೂಪಾಯಿಗೂ ಸೀರೆ ಇತ್ತು ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ಶಾಕ್ ಆಯಿತು ನೋಡಿದ ತಕ್ಷಣವೇ. ಮತ್ತು ಇನ್ನೂರು ರೂಪಾಯಿಗೆ ನೈಟಿ, ನೂರು ರೂಪಾಯಿಗೂ ನೈಟಿ ಅಂತ ಇತ್ತು. ಎಸ್ ನೋಡ್ತಾ ಇದ್ದೀರಾ ಇಲ್ಲಿ ನೂರ ಅರವತ್ತು ರೂಪಾಯಿಗೆ ಸೀರೆ. ಇದು ಓಕೆ ಓಕೆ, ಅಂದರೆ ಮನೆ ಕೆಲಸಕ್ಕೆ, ಮನೆಯಲ್ಲಿ ಉಟ್ಕೊಳ್ಳೋಕ್ಕೆ, ಡೈಲಿ ವೇರ್ಗೆ, ಕೆಲಸ ಮಾಡೋರಿಗೆ ಎಲ್ಲ ಚೆನ್ನಾಗಿರುತ್ತೆ. ಪಾರ್ಟಿ ವೇರ್ಗಂತೂ ಚೆನ್ನಾಗಿಲ್ಲ, ಮೊದಲೇ ಹೇಳ್ಬಿಡ್ತೀನಿ. ಇದೊಂಥರ ನನಗೆ ಏನು ಅನಿಸ್ತಂದರೆ ಬ್ಲೌಸ್ ಇಲ್ಲ, ಬರೀ ಸೀರೆ ಮಾತ್ರ. ಅದು ಯಾಕೆ ಅಂದರೆ ನೂರ ಅರವತ್ತು ರೂಪಾಯಿಗೆ ಎಂಥ ಬ್ಲೌಸ್ ಬರುತ್ತೆ ಮೇಡಮ್ ಅವರೇ, ಸೀರೆನೇ ಕೊಡ್ತಾಯಿದ್ದೀವಿ, ಅದಕ್ಕೆ ಬೇರೆ ಬ್ಲೌಸಾ, ಯಾವುದಾದ್ರೂ ಕಾಂಟ್ರಾಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಳಿ ಅಂತ ಅಂದರು. ನನಗನ್ಸಿದ ಮಟ್ಟಿಗೆ ಇದೇನೋ ಒಂಥರ ಸೆಕೆಂಡ್ಸಾ, ಅಂದರೆ ರೀಸ್ಟಾಕ್ನೆಲ್ಲ ಕ್ಲಿಯರ್ ಮಾಡ್ತಾ ಇರೋದಾ, ಕ್ಲಿಯರ್ ಮಾಡೋದಕ್ಕೆ ಇಷ್ಟೊಂದು ಕಡಿಮೆಗೆ ಕೊಡ್ತಾ ಇದ್ದಾರಾ ಅಂತೆಲ್ಲ ಫೀಲ್ ಆಯಿತು. ಏನೋ ಒಂಥರ ತಗೊಳ್ಳೋರೆಲ್ಲ ತಗೊಂಡ್ಲಿ, ಚೆನ್ನಾಗಿದೆ ಆಫರ್ಸ್ ಎಲ್ಲ, ತುಂಬ ಅದ್ಭುತ ಅನ್ನಿಸ್ತು. ನಿಮ್ಗೇನಾದರೂ ಬೇಕು ಅನಿಸಿದ್ರೆ ಇಲ್ಲಿ ಮಂಜುಶ್ರೀ ಚೌಲ್ಟ್ರಿ ಅಂತ ಅದರಲ್ಲಿ ಸೇಲ್ ಹಾಕಿದ್ದಾರೆ. ನೀವು ಬೇಕಾದರೆ ತಗೊಂಡು ಎಂಜಾಯ್ ಮಾಡಿ. ಇಲ್ಲ ಕೊಡೋರಿಗೆ ಈಗೇನೋ ಪಕ್ಷ ಬಂತಲ್ಲ, ಒಬ್ಬೊಬ್ಬರು ಅದರಲ್ಲಿ ಬೇರೆ ಆಫರ್ಸು, ಐದು ಸೀರೆ ತೊಗೊಂಡ್ರೆ ಒಂದು ಟಬ್ ಫ್ರೀ, ಹತ್ತು ಸೀರೆ ತೊಗೊಂಡ್ರೆ ಒಂದು ಬಕೆಟ್ ಫ್ರೀ ಅಂತೆಲ್ಲ ಆಫರ್ಸ್ ಹಾಕಿದ್ದಾರೆ. ಈ ಮಾರ್ವಾಡೀಸ್ ಆಗಲಿ ಇಲ್ಲ ಈ ಕೆಲಸದವರು ಧಾರವಾಡೋರಾಗಲಿ ಬಾಚಿದ್ದೇ ಬಾಚಿದ್ದು ಸೀರೆಗಳು, ಒಬ್ಬೊಬ್ರು ಐದೈದು ಹತ್ತತ್ತು ಸೀರೆ ತಗೊಂಡು ಹೋಗ್ತಾಯಿದ್ರು. ಅದೆಲ್ಲ ನೋಡಿ ನನಗೆಲ್ಲ ನಮ್ಮ ಫ್ರೆಂಡ್ಗೆ ಹೇಳ್ತಿದ್ದೆ, ಲಕ್ಷ್ಮಿಯವರೇ ಇದೆಲ್ಲ ಏನು ಮಾಡ್ತಾರೆ? ಹ್ಞೂ ರೀ, ಅವ್ರು ಡೈಲಿ ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಾಗಾಗಿ ಚೆನ್ನಾಗಿರ್ತವೆ ಅಂತ ಹೇಳ್ತಾಯಿದ್ರು. ಹೌದಾ, ನೋಡುವ, ನಾನು ಏನಾದರೂ ಒಂದು ತಗೊಳ್ಳೋಣ ಅಂತ ಅಂದ್ಕೊಂಡೆ. ಮತ್ತು ಯಾಕೋ ನೋಡೋಣ ಇನ್ನೊಂದು ಸರಿ ಅಂತ ವಾಪಸ್ ಬಂದೆ. ಇಲ್ಲಿ ನೈಟಿ ಒಂದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಯಜಮಾನ್ರಿಗೆ ನೈಟಿ ಕಂಡ್ರೇ ಆಗಲ್ಲ, ತಗೊಂಡು ಸುಮ್ಮನೆ ಪೂಜೆ ಮಾಡೋದು ಯಾಕೆ ಅವರಂದರೂ ಹೇಳಿದ್ರು ತುಂಬ ಚೆನ್ನಾಗಿದೆ ಅಂತ. ಬಟ್ ಆದರೂ ತಗೊಂಡಲಿಲ್ಲ.
ಅವನ ಕತ್ತಿಗೆ ತಿಸ್ಕ್ಬಿಟ್ಟಿರಾ?
ಎಲ್ಲಿ ಬಾ, ನಾನು ಕೈ ಕೊಡು ಬೇಗ, ಕೈ ಕೊಡು ಬೇಗ, ಕೈ ಕೊಡು.
ಏ ಮಯೂರ್, ಉರ್ಲೋಳು ಎಲ್ಲಾದ್ರೂ ಆಗಲ್ಲ ಮಯೂರ್, ಹುಷಾರು. ಮಯೂರ್, ಆಚೆ ಹೋಗ್ಬೇಡ.
ನನ್ನ ಮಕ್ಕಳಂತೂ ಆಟ ಆಡೋದಂದರೆ ಅವ್ರಿಗೆ ತುಂಬ ಎಂಜಾಯಬಲ್ಲು. ಫ್ರೆಂಡ್ ಮಗಳ ಜೊತೆ ಸೇರಿ ಮಗಳಂತೂ ಹಿಡಿಯೋದಂತೂ ತುಂಬ ತುಂಬ ಅಂದರೆ ತುಂಬಾ ಹಾರಿಬಲ್ ಅಂತ ಅನ್ನಿಸ್ತಾ ಇದೆ ನನಗಂತೂ. ಸಿಕ್ಕಾಪಟ್ಟೆ ತರಲೆ ಹಾಕ್ಬಿಟ್ಟಿದ್ದಾಳೆ, ಸಿಕ್ಕಾಪಟ್ಟೆ ಕ್ಲೆವರ್ ಇದ್ದಾಳೆ. ನನಗಂತೂ ಅಪ್ಪ ಹಿಡ್ದು ಹಿಡ್ದು ಸಾಕಾಗ್ಬಿಟ್ಟಿದೆ ಫ್ರೆಂಡ್ಸ್. ನಿಮಗೂ ಹಾಗೆ ಅನಿಸುತ್ತಾ? ನಿಮ್ಮ ಮನೇಲಿ ಮಕ್ಕಳಿದ್ರೆ ಕಮೆಂಟ್ ಮಾಡಿ. ಸಂಜೆ ಮಗನಿಗೆ ಕ್ರಿಕೆಟ್ ಕ್ಲಾಸ್ ಇತ್ತು. ಮಗನ ಕ್ರಿಕೆಟ್ ಕ್ಲಾಸ್ ಕರ್ಕೊಂಡು ಅವನು ನೆಟ್ ಪ್ರಾಕ್ಟೀಸಿಂಗ್ ಮಾಡ್ತಾಯಿದ್ರು. ಇಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಟ್ನ ಹಿಡ್ಕೊಂಡು ಯಾವ ಥರ ಸಿಂಗಲ್ ಹ್ಯಾಂಡಲ್ಲಿ ನಾವು ಮ್ಯಾನೇಜ್ ಮಾಡಬೇಕು, ಯಾವ ಪೊಸಿಷನಲ್ಲಿ ನಿಂತ್ಕೋಬೇಕು ಅಂತ ಅವ್ರ ಕೋಚ್ ಎಲ್ಲ ನೆಟ್ಟಲ್ಲಿ ಪ್ರಾಕ್ಟೀಸಿಂಗ್ ಹೇಳ್ಕೊಡ್ತಾ ಇದ್ದಾರೆ. ಅವನೇ ಎಲ್ಲ ಪ್ಯಾಡಪ್ ಮಾಡಬೇಕು, ಪ್ಯಾಡ್ ರಿಮೂವ್ ಮಾಡೋದೆಲ್ಲ ಮೊದಲಿಂದನೂ ಹೇಳ್ಕೊಟ್ಟಿದ್ರು. ಇವಾಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಯಾವ ಹ್ಯಾಂಗಲಲ್ಲಿ ನಿಂತ್ಕೋಬೇಕು, ಯಾವ ಥರ ನಿಂತ್ಕೊಂಡು ಕೈನ ರೈಟ್ ಹ್ಯಾಂಡನ್ನ ಯಾವ ಥರ ಸೊಂಟದ ಮೇಲೆ ಬ್ಯಾಕ್ ಸೈಡ್ ಇಟ್ಕೋಬೇಕು, ಲೆಫ್ಟ್ ಹ್ಯಾಂಡಲ್ಲಿ ಯಾವ ಥರ ಬ್ಯಾ ಬ್ಯಾಟ್ನ ಮ್ಯಾನೇಜ್ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಾಯಿದ್ರು. ಇವತ್ತಿನ ದಿನ ತುಂಬ ಚೆನ್ನಾಗಿ ಹೋಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಯಾವ ಥರ ಸಂಡೇನ ಎಂಜಾಯ್ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ Priya prapancha ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.